ಬೇಲೂರು ತಾಲೂಕಿನ ದೇವರಕೇಶವಿ ಗ್ರಾಮದಲ್ಲಿ ರುದ್ರಭೂಮಿಗೆ ತೆರಳುವ ಗ್ರಾಮಸ್ಥರು ದಶಕಗಳಿಂದ ಅನುಭವಿಸುತ್ತಿದ್ದ ಸಮಸ್ಯೆಗೆ ತಹಶೀಲ್ದಾರ್ ಮಮತಾ ಅವರು ಸ್ಪಂದಿಸಿ ಒತ್ತುವರಿಯಾಗಿದ್ದ ರಸ್ತೆಯನ್ನು ತೆರವುಗೊಳಿಸಿದರು. ಅರೇಹಳ್ಳಿ ಹೋಬಳಿ ಹುನುಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರಕೇಶವಿ ಗ್ರಾಮದಲ್ಲಿ ಸರ್ವೆ ನಂಬರ್ ನಲವತ್ತೈದರಲ್ಲಿದ್ದ ರುದ್ರಭೂಮಿಗೆ ಗ್ರಾಮಸ್ಥರು ತೆರಳಲು ರಸ್ತೆ ಇಲ್ಲದೆ ಸಮಸ್ಯೆ ಅನುಭವಿಸುತ್ತಿದ್ದರು. ಅನೇಕ ಬಾರಿ ಈ ಸಮಸ್ಯೆ ಕುರಿತು ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಶಕಗಳಿಂದ ಮನವಿ ಮಾಡ್ತಲೇ ಇದ್ರು. ಆದರೆ ಗ್ರಾಮಸ್ಥರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದ ತಹಶೀಲ್ದಾರ್ ಮಮತಾ ಇಂದು ಬೆಳ್ಳಂಬೆಳಗ್ಗೆ ದೇವರಕೇಶವಿ ಗ್ರಾಮಕ್ಕೆ ಭೇಟಿ ಕೊಟ್ಟು ರಸ್ತೆ ತೆರವುಗೊಳಿಸಿ ಗ್ರಾಮದ ಸಮಸ್ಯೆಗೆ ತಿಲಾಂಜಲಿ ಹಾಡಿದ್ದಾರೆ. ಇದೇ ದೇವರಕೇಶವಿ ಗ್ರಾಮಕ್ಕೆ ಬೆಳ್ಳಂಬೆಳಗ್ಗೆ ಏಳು ಗಂಟೆಗೆ ತಹಶೀಲ್ದಾರ್ ಮಮತಾ ಹಾಗೂ ಸಿಬ್ಬಂದಿಗಳೊಂದಿಗೆ ತೆರಳಿ ಸರ್ವೆ ನಂಬರ್ ನಲವತ್ತೈದರಲ್ಲಿದ್ದ ರುದ್ರಭೂಮಿಗೆ ತೆರಳುವ ಸರ್ವೆ ನಂಬರ್ ನಲವತ್ತೈದು ಬಾರ್ ಎರಡು ಮತ್ತು ನಲವತ್ತೈದು ಬಾರ್ ಮೂರರ ಜಾಗದಲ್ಲಿ ರಸ್ತೆ ತೆರವುಗೊಳಿಸಿ ರುದ್ರಭೂಮಿಗೆ ತೆರಳಲು ಅನುವು ಮಾಡಿಕೊಟ್ಟು ದಶಕಗಳ ಬೇಡಿಕೆಯಾದ ಈ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ಸರ್ವೇಯರ್ ಗಂಗಾಧರ ಸೇರಿದಂತೆ ದೇವರಕೇಶವಿ ಗ್ರಾಮಸ್ಥರಾದ ಸುಂದ್ರೇಶ್, ಸತೀಶ್, ಮಲ್ಲೇಶ್, ಪ್ರಸನ್ನ, ಸುಂದ್ರೇಶ್, ರಘು ಹಾಜರಿದ್ದರು. Chandan, N K S T V four, Belur.
ಆಯ್ತಾ?
ಸೀದಾ ಮಾಡ್ಕೊಡಿ, ಯಾರು ಬೇಡ,
ಮುಂದೆ ಯಾವುದೇ ತಂಟೆ ತಕರಾರು ಯಾವುದೇ ತರದ್ರು ಬರಕೂಡ್ದು.
ಮತ್ ಮತ್ ಹೋಗ್ಬೇಡಿ.
ಎಂಟಡಿನ ಒಬ್ನ ಬಿಡಕ್ಕಲ್ಲ ಹೇಳಿದೀನಿ, ಕಾಲ್ದಾರಿ ನಾಲ್ಕಡಿ.
ಶ ಸುಮ್ಮನಿರ್ರಿ, ಸುಮ್ ಸುಮ್ಮನಿರ್ರಿ.
ಹ್ಮ್
ಈಗಿಲ್ಲ ನನಗೆ ಗೊತ್ತಾಯ್ತು ಏನೇನು ಇದಾಗಿದೆ ಅಂತೇಳಿ.
ರೀ ಸುಮ್ನಿರಿ, ನೀವು ಅವಾಗ ಹೇಳಿದ್ದು
ಈಗ ಎಂಟಡಿ ನೀವು ಬಿಡಲ್ಲ ಅಂತ ಹೇಳ್ತೀರಿ. ಇಲ್ಲ ಇಲ್ಲ
ಸುಮ್ಕಿರಿ ಗೌಡ್ರ, ನೀವು ಸುಮ್ಕಿರಿ ಗೌಡ್ರ, ಒಂದ್ ಎರಡು ನಿಮಿಷ.
ಕೇಳಲಿಲ್ಲ.
ಕೆಂಚೇಗೌಡ್ರೆ
ಮೇಡಮ್ ಎದುರಿಗೆ ನಾನು ಹೇಳ್ತಾ ಇದ್ದೀನಿ. ಈಗ ನಿಮ್ದು ಏನು ಒತ್ತುವರಿ ಇದೆ ಒತ್ತುವರಿ ಇದೆ ಅದನ್ನ ಅವ್ರು ಬಿಡಿಸ್ತಾರೆ.
ಎಲ್ಲದೂ ಬಿಡ್ಸಾಕ್, ಒಬ್ಬನ್ ಬಿಡ್ಸಾಕ್ ಬಂದ್ರೆ
ಹಂಗ್ ಬರಲ್ಲ,
ಗೌಡ್ರ, ಅದು ಆಮೇಲೆ ಅದು
ಆಮೇಲೆ
ಹಂಗ್ ಬರಲ್ಲ, ಹಂಗ್ ಬರಲ್ಲ ಅದು.
ರಬ್ ಮಾಡ್ಕೊಳಕ್ ಹೋಗ್ಬೇಡಿ.
ಹಾ ಆಮೇಲೆ ಎಲ್ಲಾರ್ದು ಬಿಡಿಸ್ಬೇಕು, ಒಬ್ಬನ್ ಬಿಡ್ಸಾಕ್ ಬಂದ್ರೆ ಬಿಡ್ತೀನ?
ಇದನ್ನ ನಾನು ಥಿಂಕ್ ಮಾಡಿ ಎಲ್ಲರದು ಬಿಡಿಸ್ಕೊಳ್ಳೋದು ಬಿಡೋದು ಅವ್ರವ್ರ
ಹಾ ಇಡೀ
ಬಿಟ್ಟಿದ್ದು
ಅವ್ರವ್ರ ಗೊತ್ತಾಕ ಅವ್ರು ಬಿಟ್ಟಿದ್ದು.
ಇಡೀ ಹಾಸ ಬೇಲೂರು ತಾಲೂಕೇ
ಅವ್ರವ್ರ ಅವನ ನಾನ್ ತೊಂದರೆ
ನಿಮ್ಮದು
ಮಾಡಿದ್ದ ಒತ್ತುವರಿಯ.
ಕೊಡ್ತಾ ಇದ್ರೆ ನನ್ನ ಮನೆ ಹತ್ಕೊಂಡು ಕೊಡ್ತೀನಿ.
ನಮ್ಮದು ಅಂತ ನಾನು ಹೇಳಿ, ನಿಮ್ದಲ್ಲ
ನಾನು ಇವತ್ತು
ಹಾ ಆ
ನಂದು ಅಂತ
ನಾಲ್ಕು ಜನ ಮುಂದೆ ಹೇಳ್ತಾ
ಕಡೆ
ನಾನು ಹೇಳ್ತಾ ಇದ್ದೀನಿ.
ಇದ್ದೀನಿ
ನೋಡಿ, ಆ ಕಡೆ ನೋಡಿ.
ಅದ್ರ ಬಗ್ಗೆ ಅವರು ಯಾವುದೇ ತರಕ್ಕೂ
ನಾ.
ಹಾ ಮತ್ತೆ.
ಬರಲ್ಲ, ಎನ್ಕ್ವೈರಿ ಬರಲ್ಲ.
ದೇವರಕೇಶವಿ ಗ್ರಾಮ, ಮಗನ್ಗೌಡ್ರ ಮಗ. ನಾವೆಲ್ಲ ಗ್ರಾಮಸ್ಥರು, ದೇವರಕೇಶವಿ ಗ್ರಾಮಸ್ಥರೇ. ನಮಗೆ ರಸ್ತೆಗೆ, ಮಾಶಣಕ್ಕೆ ಹೋಗೋ ರಸ್ತೆಗೆ ಭಾಳ ತೀವ್ರವಾದ ತೊಂದರೆ ಆಗಿತ್ತು. ಕೆಂಚೇಗೌಡ ಮತ್ತೆ ಕುಮಾರ ಅನ್ನೋರು ಭಾಳ ತೊಂದರೆ ಕೊಟ್ಟಿದ್ರು. ನಾವು ತಾಲೂಕು ದಂಡಾಧಿಕಾರಿಗಳಿಗೆ, ಹಿಂದೆ ಇದ್ದಂಥ ತಾಲೂಕು ದಂಡಾಧಿಕಾರಿಗಳೇ ಸಾಕಷ್ಟು ಮನವಿ ಮಾಡಿದ್ದು. ಆ ಆದರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸ್ಪಂದಿಸಿರ್ಲಿಲ್ಲ. ಮಮತಾ ಮೇಡಮ್ ಬಂದ ಮೇಲೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಅವರಿಗೆ ವಾರ್ನಿಂಗ್ ಮಾಡಿ ನಿನ್ನೆ ದಿವಸ ಬಂದು ಸ್ಥಳದಲ್ಲೇ ಖುದ್ದು ಬಂದು ನಿಂತು ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಸಮಯದವರೆಗೂ ಸ್ಥಳದಲ್ಲೇ ಖುದ್ದು ನಿಂತು ರಸ್ತೆ ತೆರವುಗೊಳಿಸಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಮಾಡಿದ್ದಾರೆ. ಇಂಥ ತಾಲೂಕು ದಂಡಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಇರೋದು ನಮ್ಗೆಲ್ಲರಿಗೂ ಹೆಮ್ಮೆ ತಂದಿದೆ. ಇಂಥ ತಾಲೂಕು ದಂಡಾಧಿಕಾರಿಗಳು ನಮ್ಗೆ ಇರ್ಲೇಬೇಕು ಅಂತ ನಾವು ಈ ಪತ್ರಿಕೆ ಮೂಲಕ, ಮಾಧ್ಯಮದವರ ಮೂಲಕ ನಾವು ಮನವಿ ಮಾಡ್ತಾ ಇದೀವಿ. ಅದಕ್ಕೆಲ್ಲ ಸಹಕಾರ ಕೊಟ್ಟಂತ ಸರ್ವೆ ಅಧಿಕಾರಿಗಳು, ಪಿ ಡಿ ಒ ಆಗಿರ್ಬೋದು, ಮತ್ತೆ ವಿ ಎ ಎಲ್ಲ ಅಧಿಕಾರಿಗಳಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆ, ವಿಶೇಷವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಆ, ಸ್ಥಳೀಯ ಶಾಸಕರಿಗೂ ಕೂಡ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆ, ಇಂಥ ದಕ್ಷ ಸ್ಥಳೀಯ ಶಾಸಕರು, ಸ್ಥಳೀಯ ದ- ತಾಲೂಕು ದಂಡಾಧಿಕಾರಿಗಳು ನಮ್ಮ ತಾಲೂಕಲ್ಲಿರೋದು ನಮಗೆ ತುಂಬಾ ಹೆಮ್ಮೆ ತಂದಿದೆ.